ಹಾಯ್ ಫ್ರೆಂಡ್ಸ್, ನಮಸ್ತೆ. ಇಲ್ಲಿ ನೋಡಿ, ಕಡ್ಡಾಯ ಕನ್ನಡ ಕ್ವಶನ್ ಪೇಪರನ್ನ ಒಂದು ಸಾಲ್ವ್ ಮಾಡಿದ್ದೀವಿ, ಓಕೆನಾ? ಅದಕ್ಕೆ ಕೆಲವೊಬ್ಬರು ಮೇಡಮ್ ಇದಕ್ಕೆ ಅದು ಆನ್ಸರು, ಅದಕ್ಕೆ ಈ ಆನ್ಸರು ಅಂತ ಹೇಳ್ತಾ ಇದ್ದೀರಾ. ಇಲ್ಲಿ ನೋಡಿ, ಇದು ಇಲಾಖೆ ಬಿಟ್ಟಿರ್ತಕ್ಕಂಥ ಕೀ ಆನ್ಸರ್, ಓಕೆನಾ? ಇನ್ನೊಂದು ಸತಿ ರಿಪೀಟ್ ಮಾಡ್ತಾ ಇದ್ದೀನಿ, ಇದು ಇಲಾಖೆ ಬಿಟ್ಟಿರ್ತಕ್ಕಂಥ ಕೀ ಆನ್ಸರು. ಈ ಕೀ ಆನ್ಸರ್ನ ನೋಡಿ, ಓಕೆನಾ? ಈ ಕೀ ಆನ್ಸರ್ನ ನೋಡಿ ಅಲ್ಲಿ ಎಕ್ಸ್ಪ್ಲೈನ್ ಮಾಡಿರ್ತಕ್ಕಂಥದ್ದು. ಹಾಗಾಗಿ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಈ ಕೀ ಆನ್ಸರ್ನ ನೋಡಿ ಸ್ಕ್ರೀನ್ಶಾಟ್ ತೆಕ್ಕೊಳ್ಳಿ, ಓಕೆ? ಮತ್ತೊಂದು ಸತಿ ವೀಡಿಯೋನ ನೋಡಿ ಪಾಸ್ ಮಾಡಿ, ಯಾವುದಾದ್ರೂ ನಿಮಗೆ ರಾಂಗ್ ಅನಿಸಿದರೆ ನೀವು ಹೇಳ್ಬೋದು. ಅದೇ ರೀತಿ ನಮ್ಮ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಲಿ ಸಬ್ಸ್ಕ್ರೈಬ್ ಆಗಿ. ಎಲ್ಲ ರೀತಿಯ ಕಾಂಪಿಟೇಟಿವ್ ಎಕ್ಸಾಮ್ ಬುಕ್ಸು ಕೂಡ ಅವೈಲೇಬಲ್ ಇರುತ್ತೆ. So like F D A, S D A, group C, I A S, K A S, P U C book, ಆಮೇಲೆ ಈ ಡಿಗ್ರಿ ಬುಕ್ಸು ಪ್ರತಿಯೊಂದು ಕೂಡ ಅವೈಲೇಬಲ್ ಇರುತ್ತೆ. ಸೊ ಅದೇ ರೀತಿ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋನ ಇನ್ನೊಂದು ಸತಿ ಕೀ ಆನ್ಸರ್ನ ಚೆಕ್ ಮಾಡಿ, ಆಮೇಲೆ ಕಮೆಂಟ್ ಮಾಡಿ.